ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ನಮಸ್ಕಾರ. ಈಗ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಆಗಸ್ಟ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ, ಈ ಒಂದು ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಒಂದು ಗ್ರಹಗಳ ಒಂದು ಸಂಚಾರದಿಂದ, ಅಂದರೆ ಚಲನೆಯಿಂದ ಭೂಮಿ ಸುತ್ತಲೂ ತಿರುಗ್ತಾ ಇರ್ತಕ್ಕಂತಹ ಒಂಬತ್ತು ಗ್ರಹಗಳು ಯಾವ್ಯಾವ ರಾಶಿಯಲ್ಲಿದೆ, ಭೂಮಿಯಿಂದ ಯಾವ ಡೈರೆಕ್ಷನ್ಸ್ ಇಲ್ಲಿ ಸಂಚಾರ ಮಾಡ್ತಾ ಇದೆ, ಆ ಒಂದು ಡೈರೆಕ್ಷನ್ಸಿಂದ ಮತ್ತೊಂದು ಸ್ಥಿತಿಗೆ, ಅಂದರೆ ಪ್ರತಿಯೊಂದು ರಾಶಿಯಲ್ಲಿ ಕೂಡ ಮೂವತ್ತು ಮೂವತ್ತು ಡಿಗ್ರಿ ಸಿಗುತ್ತೆ. ಆ ಒಂದು ರಾಶಿಯ ಮೂವತ್ತು ಡಿಗ್ರಿಯ ಒಂದು ಸ್ಥಿತಿಯನ್ನು ಸಂಚಾರ ಮಾಡಿಕೊಂಡು ಅವುಗಳ ಒಂದು ಕಕ್ಷೆಯಿಂದ ಮುಂದಿನ ರಾಶಿಗೆ ಹೋಗುವಂತಹ ಸ್ಥಿತಿ ಇದು ವೈಜ್ಞಾನಿಕವಾಗಿ ಬದಲಾವಣೆ ಆಗ್ತಾ ಇರ್ತದೆ. ಈ ಒಂದು ಸ್ಥಿತಿಯಿಂದ ಧನುಸ್ಸು ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಯಾವ ರೀತಿಯ ಒಂದು ಪ್ರತಿಫಲಗಳು ಆ ಒಂದು ಗ್ರಹಗಳಿಂದ ಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡೋಣ. ಆದ್ಮೇಲೆ ನಮ್ಮ ಚಾನಲ್ನ ನೀವು ನೋಡ್ತಾ ಇದ್ದಲ್ಲಿ, ನಮ್ಮ ಚಾನಲ್ನ ವಿಷಯಗಳು ನಿಮಗೆ ಹಿತವಾಗಿದ್ದಲ್ಲಿ, ಚೆನ್ನಾಗಿದೆ, ಪರವಾಗಿಲ್ಲ, ಕೆಲವೊಂದು ಅಂಶಗಳು, ಕೆಲವೊಂದು ಪಾಯಿಂಟ್ಸ್ ನಮಗೆ ಅನ್ವಯಿಸ್ತಾ ಇದೆ ಅಂತಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ, ಹಿತೈಷಿಗಳಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಕೇಳಿ. ಸೊ ನಿಮ್ದು ಯಾವುದೇ ರೀತಿಯ ಒಂದು ಜ್ಯೋತಿಷ್ಯ ವಿಚಾರದ, ಜಾತಕ ವಿಚಾರ, ವಾಸ್ತು ವಿಚಾರದ ಸಮಸ್ಯೆಗಳಿದ್ದಲ್ಲಿ ನಮ್ಮ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ಫೋನ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ತಿಳಿಸ್ಬೋದು. ಇಲ್ಲ ವಾಯ್ಸ್ ಮೆಸೇಜ್ ಮುಖಾಂತರ ವಾಟ್ಸಪ್ಪಲ್ಲಿ ಕಳಿಸ್ಬೋದು, ಅಥವಾ ಟೈಪ್ ಮಾಡಿ ಕಳಿಸ್ಬೋದು. ಅದಕ್ಕೆ ಸುಸಂದರ್ಭ ನೋಡಿಕೊಂಡು ನಾವು ವಿಷಯಗಳನ್ನ ಸ್ಪಂದಿಸಿ ತಿಳಿಸುವಂಥ ಪ್ರಯತ್ನ ಮಾಡೋಣ. ಈಗ ಧನುಸ್ಸು ರಾಶಿಯವರಿಗೆ ಯಾವ ರೀತಿಯ ಒಂದು ಪ್ರತಿಫಲಗಳು, ಅನುಕೂಲಗಳಿರುತ್ತೆ ಅಂತ ನೋಡಿದ್ರೆ ನೋಡಿ, ನಿಮ್ಮ ವೈಯಕ್ತಿಕವಾದ ಅಭಿವೃದ್ಧಿಗೆ ವಿಶೇಷವಾದಂಥ ಬಲ ಸ್ನೇಹಿತರಿಂದ ಸಿಗತ್ತೆ. ನಿಮ್ಮ ಸ್ನೇಹಿತರು ಹುಡ್ಕೊಂಡು ಬರ್ತಾರೆ ನೀವಿರೋ ಜಾಗಕ್ಕೆ, ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮ ಸ್ಥಾನಕ್ಕೆ ಬರ್ತಾರೆ. ನಿಮ್ಮ ವೈಯಕ್ತಿಕವಾದ ನಿಮ್ದು ಯಾವುದೋ ಒಂದು ಕೆಲಸ ಕಾರ್ಯ ಪ್ರಯತ್ನ ಮಾಡ್ತಾ ಇರ್ತೀರಾ, ಒಂದು ನಿರ್ಣಯ ಮಾಡ್ತಾ ಇರ್ತೀರಾ, ಅದಕ್ಕೆ ಸಜೆಷನ್ಸ್ ಕೊಡ್ತಾರೆ, ಐಡಿಯಾಗಳು ಕೊಡ್ತಾರೆ, ಅಡ್ವೈಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಒಳ್ಳೆ ರೀತಿ ಬ್ರಾಡಾಗಿ ನೀವು ಬೆಳಿಬೇಕು, ಸಮಾಜದಲ್ಲಿ, ಸೊಸೈಟಿಯಲ್ಲಿ ದೊಡ್ಡ ವ್ಯಕ್ತಿಗಳಾಗಬೇಕು. ಆ ರೀತಿಯಲ್ಲಿ ನಿಮಗೆ ಸಪೋರ್ಟ್ ಸಿಗುವಂಥ ಸ್ನೇಹಿತರು ಜೊತೆ ಆಗ್ತಾರೆ. ಚೆನ್ನಾಗಿದೆ. ಇಪ್ಪತ್ತಾರನೇ ತಾರೀಕುವರೆಗೂ ಈ ಒಂದು ವಿಚಾರಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಫೈನಾನ್ಷಿಯಲ್ ವಿಚಾರ ಸ್ವಲ್ಪ ಶ್ರಮ ಪ್ರಯತ್ನದಿಂದ ಪ್ರಯ ಒಂದು ಅನುಕೂಲತೆಗಳು ನಡೆಯುತ್ತೆ. ಹದಿನಾರರ ನಂತರ ಸ್ವಲ್ಪ ಪ್ರಯತ್ನಗಳು ಸ್ವಲ್ಪ ಮಿಸ್ ಹೊಡೆಯುತ್ತೆ. ಕೆಲವು ಕೆಲಸ ಕಾರ್ಯಗಳಾಗ್ದಿರಾ ಒಂದು ದುಡ್ಡು ಕಾಸು ವಿಚಾರ ಪ್ರಯತ್ನಗಳು ಸ್ವಲ್ಪ ವೈಪರೀತ್ಯ ಆಗುವಂಥದ್ದು. ಸ್ವಲ್ಪ ಮನೆ ಕಡೆ, ನಿಮ್ಮ ಸ್ವಸ್ಥಾನದಲ್ಲಿ, ದಾಯಾದಿಗಳಲ್ಲಿ, ಸಂಬಂಧಿಕರಲ್ಲಿ, ನೆಂಟರುಗಳಲ್ಲಿ ಅಕಾಲವಾದಂತಹ ಅಡಚಣೆಗಳು ಆರೋಗ್ಯಕ್ಕಾಗಿರ್ಬೋದು, ಆಯುಷ್ಯಗಾಗಿರ್ಬೋದು, ಆ ಒಂದು ತೊಂದರೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಪಿತೃದೋಷದ ಎಫೆಕ್ಟ್ ಹೊಡೆಯುತ್ತೆ. ನಿಮ್ಮ ಹಿರಿಯರು, ದೊಡ್ಡವರು, ಹೋಗಿರ್ತಕ್ಕಂಥವ್ರು ಪಿತೃದೇವರುಗಳು ಅಂತ ಹೇಳ್ತೀವಿ ನೋಡಿ. ದೇವರು ಆಶೀರ್ವಾದ ಮಾಡೋದಕ್ಕಿಂತ ನಮ್ಮ ಹಿರಿಯರು, ನಮ್ಮ ದೊಡ್ಡವರು ಯಾರು ಹೋಗಿರ್ತಾರೆ ಅಂದರೆ ಪ್ರಾಣ ಬಿಟ್ಟು ಹೋಗಿರ್ತಕ್ಕಂತಹ ಆತ್ಮ ದೇವರುಗಳು, ಪಿತೃ ಆತ್ಮ, ಅವರು ಬೇಗ ಆಶೀರ್ವಾದ ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಪಿತೃಶಾಂತಿ ಕಾರ್ಯಗಳನ್ನ ಹೆಚ್ಚಾಗಿ ಮಾಡಿ. ಅಮಾವಾಸ್ಯೆ ದಿವಸ ಎಡೆ ಇಡಿ, ಇದರಿಂದ ನಿಮಗೆ ಒಳ್ಳೆಯ ಪ್ರತಿಫಲ ಸಿಗತ್ತೆ. ಅಲ್ಲ, ತರ್ಪಣಗಳು ಬಿಡುವಂತಹ ಕಾರ್ಯ ಮಾಡಿ ದೊಡ್ಡವರ ಹೆಸರಲ್ಲಿ. ನದಿ ತೀರ ಪ್ರದೇಶಗಳಲ್ಲಿ ಪಿಂಡ ಪ್ರದಾನಗಳನ್ನ ಮಾಡುವಂತಹದ್ದು, ಪಿತೃಶಾಂತಿಗಳು ಮಾಡುವಂತಹದ್ದು, ನಾರಾಯಣ ಬಲಿ ಶಾಂತಿ ಮಾಡುವಂತಹದ್ದು ಮಾಡಿ. ಏಕೆಂದರೆ ನಿಮ್ಗೆ ಸ್ವಲ್ಪ ಸಮಸ್ಯೆಗಳು ಬರುವಂತಹದ್ದಿರತ್ತೆ. ಮತ್ತು ಸ್ವಲ್ಪ ಸ್ನೇಹಿತರ ಸಂಬಂಧಗಳಿಂದ ಕೂಡ ನಿಮಗೆ ತೊಂದರೆಗಳು ಬರುವಂತಹದ್ದು, ಈ ಒಂದು ಪಿತೃದೋಷ ಎಫೆಕ್ಟಿಂದ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಎಜುಕೇಷನ್ ವಿಚಾರ ನೋಡಿದ್ರೆ ವಿದ್ಯಾರ್ಥಿ ಮಿತ್ರರಿಗೆ ವಿಶೇಷವಾದಂಥ ಒಳ್ಳೆಯ ಒಂದು ಮಿತ್ರರ ಸಹಯೋಗ ಆಗುತ್ತೆ. ಸ್ನೇಹಿತರು ಸಿಗ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಫ್ಯಾಮ್ಲಿಗಳ ಹುಡುಗರು ಅಥವಾ ಹುಡುಗಿಯರು ನಿಮ್ಮ ಸ್ನೇಹಿತರಾಗುವಂತಹದ್ದು. ಯಾರು ಧನುಸ್ಸು ರಾಶಿಯವರು ಇದ್ದೀರಾ ಅಂತಹವರಿಗೆ ಒಳ್ಳೆ ದೊಡ್ಡ ವ್ಯಕ್ತಿಗಳ ಸ್ನೇಹ ಸಂಬಂಧ ಅನುಕೂಲ ನಡೆಯುತ್ತೆ. ಅವರಿಂದ ಭಾಗ್ಯ ಪ್ರಯತ್ನ ಕೂಡ ಆಗತ್ತೆ. ಸ್ನೇಹಿತರಿಂದ ನಿಮಗೆ ಭಾಗ್ಯ ಕೂಡ ಲಭಿಸುತ್ತೆ, ಅನುಕೂಲಿಸುತ್ತೆ, ತೊಂದರೆ ಇರೋದಿಲ್ಲ. ಆಗಸ್ಟ್ ಒಂದನೇ ತಾರೀಕಿಂದ ಈ ಸ್ನೇಹಿತರಿಂದ ಕೂಡ ಒಳ್ಳೆಯ ಪ್ರತಿಫಲ, ಯಾವುದೋ ಒಂದು ರೀತಿ ಸಪೋರ್ಟ್ ಸಿಗತ್ತೆ, ಸಹಕಾರ ಸಿಗತ್ತೆ, ಅನುಕೂಲಗಳು ಸಿಗತ್ತೆ. ಇನ್ನು ದಂಪತಿಗಳಿಗೆ ಇಪ್ಪತ್ತಾರರ ನಂತರ ಒಂದು ಒಳ್ಳೆಯ ರೀತಿಯ ಪ್ರತಿಫಲ, ಅನುಕೂಲ ಚೆನ್ನಾಗಿರತ್ತೆ. ಯಾವುದೇ ಸಂಬಂಧಗಳು ನೋಡಬೇಕಾದ್ರೆ ಸ್ವಲ್ಪ ವಿಷ್ಣು ದರ್ಶನ ಮಾಡಿ, ವಿವಾಹ ಆಗದಿರತಕ್ಕಂಥವ್ರಿಗೆ ಸುಫಲ ಸಿಗತ್ತೆ. ಆರೋಗ್ಯ ವಿಚಾರ ನೋಡಿದ್ರೆ ಹದಿನಾರವರೆಗೂ ಸ್ವಲ್ಪ ಬಾಡಿ ಹೀಟ್ ಆಗುವಂತಹದ್ದು, ಸ್ವಲ್ಪ ಅಜೀರ್ಣ ಉಂಟಾಗುವಂತಹದ್ದು, ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಬಿ ಪಿ ಶುಗರ್ ವೈಪರೀತ್ಯಗಳಾಗುವಂತಹದ್ದು, ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಆಗುವಂತಹದ್ದು ಬರುವ ಸಾಧ್ಯತೆ ಇರುತ್ತೆ. ಇಪ್ಪತ್ತೆರಡರ ನಂತರ ಸ್ವಲ್ಪ ಶೀತ ಅಲರ್ಜಿ ಉಂಟಾಗುವಂತಹದ್ದು ಅಥವಾ ಗಂಟ್ಲು ಕಟ್ಟುವಂತಹದ್ದು, ಈ ರೀತಿಯ ವೈಪರೀತ್ಯಗಳು ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಎದೆ ನೋವು ಕಾಣಿಸ್ಕೊಳ್ಳುವಂಥದ್ದು ಇವೆಲ್ಲ ಇಪ್ಪತ್ತೆರಡರ ನಂತರ ಜಾಸ್ತಿ ಆಗುತ್ತೆ. ಸ್ವಲ್ಪ ಜಾಗೃತೆಯಿಂದ ಇರಿ. ಅದಕ್ಕೆ ಶಿವನ ಒಂದು ದರ್ಶನ ಮಾಡಿ ಸುಫಲ ಸಿಗತ್ತೆ. ಇಲ್ಲಾಂದರೆ ಬಿಲ್ಲುಪತ್ರೆ ವೃಕ್ಷಕ್ಕೆ ಹನ್ನೊಂದು ಪ್ರದಕ್ಷಿಣೆ ಮಾಡ್ಕೊಂಡು ಬನ್ನಿ, ಈ ಒಂದು ಆರೋಗ್ಯ ಸಮಸ್ಯೆ ನಿವಾರಣೆ ಆಗತ್ತೆ. ಇನ್ನು ಭಾಗ್ಯ ಪ್ರಾಪ್ತಿ ವಿಚಾರ ನೋಡಿ, ಆಗಸ್ಟ್ ಒಂದನೇ ತಾರೀಕಿಂದಾನೇ ಶುಕ್ರಬಲ ಪ್ರಾಪ್ತಿ ಯೋಗ, ಹದಿನಾರು ನಂತರ ಕಾರ್ಯ ಪ್ರಾಪ್ತಿ ಭಾಗ್ಯ ಯೋಗ, ಬುಧ ಸಂಚಾರ, ಭೂಮಿ, ಪ್ರಾಪರ್ಟಿ, ಮನೆ ಇವೆಲ್ಲ ತಗೊಳ್ಳುವಂತಹದ್ದು, ವ್ಯವಹಾರ ಮಾಡುವಂಥದ್ದು ನೂತನವಾಗಿ ಈ ಒಂದು ಪ್ರಯತ್ನಗಳ ಸಕ್ಸಸ್ ಸಿಗತ್ತೆ. ಬೆಳೆ ಬೆಳೆಯುವಂತಹವರಿಗೆ ಭಾಗ್ಯ ಪ್ರಾಪ್ತಿ ಈ ಒಂದು ಯೋಗ ಹದಿನಾರರಿಂದ ಇಪ್ಪತ್ತೆರಡು ಈ ದಿನಾಂಕಗಳಲ್ಲಿ ತುಂಬ ತುಂಬ ಸುಫಲ, ಮೂರು ರೀತಿಯ ಪ್ರತಿಫಲಗಳು ಸಿಗತ್ತೆ. ಒಳ್ಳೆ ಯೋಗ ಇದೆ. ನಾವು ವೃತ್ತಿ ವಿಚಾರ ನೋಡಿದ್ರೆ ಸ್ವಲ್ಪ ವೃತ್ತಿಯಲ್ಲಿ ಕೆಲಸದಲ್ಲಿ ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು, ಟೆನ್ಷನ್ಗಳು ಇದೆ. ಇಪ್ಪತ್ತೆರಡರವರೆಗೂ ಸ್ವಲ್ಪ ವೃತ್ತಿಯಲ್ಲಿ ಭಾಗ್ಯ ಸಾಧಾರಣ ಮಟ್ಟಿಗೆ. ಇಪ್ಪತ್ತೆರಡರ ನಂತರ ವೃತ್ತಿಯಲ್ಲಿ ಆರೋಗ್ಯ ನಷ್ಟ ಅಂತೀರಾ, ಕೆಲಸ ಮಾಡ್ತಾ ಇರ್ತೀರಾ, ಆ ಕೆಲಸದಿಂದಾನೇ ನಿಮ್ಗೆ ಕಾಯಿಲೆ ಬರುತ್ತೆ. ಯಾವುದೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಅಲ್ಲಿನ ಒಂದು ಸ್ಮೆಲ್ ಆಗಿರ್ಬೋದು, ಅಲ್ಲಿನ ಒಂದು ವಸ್ತುಗಳಾಗಿರ್ಬೋದು, ಅವುಗಳಿಂದ ನಿಮಗೆ ಅವಘಡಗಳುಂಟಾಗುವಂಥದ್ದು ಇಪ್ಪತ್ತೆರಡರ ನಂತರ. ಇಪ್ಪತ್ನಾಲ್ಕರ ನಂತರ ಕೂಡ ಸ್ವಲ್ಪ ದುರಂತಗಳಾಗುವಂತಹ ಸಾಧ್ಯತೆ ಇರುತ್ತೆ ವೃತ್ತಿಯಲ್ಲಿ. ನೋಡಿ, ಈ ವಿಚಾರ ಯಾರು ಕೆಲಸಗಾರರಿದ್ದೀರಾ ಧನುಸ್ಸು ರಾಶಿಯವರು, ವೃತ್ತಿ ವಿಚಾರದಲ್ಲಿ ಇರ್ತಕ್ಕಂಥವರು, ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥವ್ರು, ನಿಮ್ಮ ಕೆಲಸದಲ್ಲೇ ತೊಂದರೆಗಳು ಇಪ್ಪತ್ತೆರಡರ ನಂತರ ಒಂದು ರೀತಿ ಪ್ರಾಬ್ಲಮ್ಸ್ ಬರುತ್ತೆ, ಇಪ್ಪತ್ತು ನಾಲ್ಕರ ನಂತರ ಮತ್ತೊಂದು ರೀತಿ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ತುಂಬ ಜಾಗೃತಿಯಿಂದ ಇರಬೇಕು. ಈ ದಿನಾಂಕಗಳ ನಂತರ ಆರೋಗ್ಯ ಪರಿಸ್ಥಿತಿಯಲ್ಲಿ ಅವಘಡಗಳಾಗುವಂಥದ್ದು, ಆಕ್ಸಿಡೆಂಟ್ಸ್ ಆಗುವಂಥದ್ದು, ಅಥವಾ ಆಸಿಡ್ಡಿಂದ ಬರ್ನ್ ಆಗುವಂತಹದ್ದು, ಬೆಂಕಿ ದುರಂತ ಆಗುವಂಥದ್ದು, ಗ್ಯಾಸ್ ರಿಲೇಟೆಡ್ ಇಶ್ಯೂ ಆಗಿ ಬ್ಲಾಸ್ಟ್ ಆಗುವಂಥದ್ದು, ಇವೆಲ್ಲ ಕೂಡ ಕೆಲಸದ ಜಾಗಗಳಲ್ಲಾಗತ್ತೆ. ಇದು ಧನುಸ್ಸು ರಾಶಿಯವರಿಗೆ ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ತುಂಬ ಜಾಗೃತಿಯಿಂದ ಈ ಸಮಯದಲ್ಲಿ ನೀವು ಗಮನಿಸಿ, ಆ ಥರದ್ದು ಆಗದಂತೆ ನಿವಾರಣೆ ಮಾಡ್ಕೋಬೋದು, ತಡೀಬೋದು, ಎಚ್ಚೆತ್ಕೋಬೋದು. ಇವನ್ನ ಗಮನಿಸ್ಕೊಳ್ಳಿ. ಆದಾಯ ವಿಚಾರ ಆಗಸ್ಟ್ ಒಂದನೇ ತಾರೀಕಿಂದನೇ ಭಾಗ್ಯ ಅಂತೇಳಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಆದಾಯಗಳು ಭಾಗ್ಯವಾಗಿ ಬರುತ್ತೆ, ದುಡ್ಡಿನ ಮುಖಾಂತರ ಬರುತ್ತೆ, ಸಂಪತ್ತಿನ ಮುಖಾಂತರ ಬರುತ್ತೆ, ಐಶ್ವರ್ಯದ ರೀತಿಯಲ್ಲಿ ಬರುತ್ತೆ, ಒಳ್ಳೇದಿದೆ. ಇಪ್ಪತ್ನಾಲ್ಕಿಗೆ ಸ್ಟಾಪ್ ಆಗುತ್ತೆ, ಬರುವ ಆದಾಯಗಳು ಸ್ವಲ್ಪ ಸ್ಲೋ ಆಗಿ ನಿಂತು ಹೋಗುತ್ತೆ. ಇಪ್ಪತ್ನಾಲ್ಕವರೆಗೂ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಖರ್ಚಿನ ವಿಚಾರ ಸ್ವಲ್ಪ ಸ್ನೇಹಿತರು ಜೊತೆ ಒಡಗೂಡಿ ಪುಣ್ಯಕ್ಷೇತ್ರಗಳ ದರ್ಶನ, ಧರ್ಮಕ್ಷೇತ್ರಗಳು, ದೇವತಾ ಕ್ಷೇತ್ರಗಳು ಇಂಥವೆಲ್ಲ ಸ್ವಲ್ಪ ಸುತ್ತಾಡುವಂತಹದ್ದು ಸ್ನೇಹಿತರ ಜೊತೆ. ವಿಶೇಷವಾಗಿ ಸ್ನೇಹಿತರಿಗೆ, ಮಿತ್ರರಿಗೆ ಈ ಒಂದು ಯೋಗ ಜಾಸ್ತಿ ಬರುತ್ತೆ. ಸ್ನೇಹಿತರು ಒಡಗೂಡಿ ಸ್ವಲ್ಪ ಖರ್ಚುಗಳು ಮಾಡಿಕೊಳ್ಳುವಂತಹದ್ದು ಒಳ್ಳೆಯ ರೀತಿ ಇದೆ. ಈ ವಿಚಾರದಲ್ಲಿ ಯಾವುದೇ ರೀತಿ ವೈಪರೀತ್ಯ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ವೃತ್ತಿಯಲ್ಲಿರ್ತಕ್ಕಂತಹ ಅವ್ರಿಗೆ ಬಿಟ್ಟು ಬೇರೆ ಯಾವುದೇ ರೀತಿ ತೊಂದರೆಗಳಿಲ್ಲ. ಮನೆ ಕಡೆ ಸ್ವಲ್ಪ ಬಂಧುಗಳು, ದಾಯಾದಿಗಳಲ್ಲಿ ಆರೋಗ್ಯ ಸ್ಥಿತಿ ವೈಪರೀತ್ಯ, ಅಕಾಲವಾದಂತಹ ಅವಘಡಗಳು, ಆಯುಷ್ಯ ಆರೋಗ್ಯ ವಿಚಾರ ಹೇಳಿದ್ದೀನಿ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನೆನೆಸ್ಕೊಳ್ಳಿ, ಆ ಒಂದು ವಿಚಾರದಲ್ಲಿ ಗಮನಿಸ್ಕೊಳ್ಳಿ. ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಹೆಚ್ಚಿನ ಸ್ಥಿತಿಯಲ್ಲಿ ತೊಂದರೆಗಳಿಲ್ಲ. ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.